ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ. ಅಂಬೇಡ್ಕರ್ ಮೂರ್ತಿಗೆ ಅವಮಾನಿಸಿದವರಿಗೆ ಕಠಿಣ ಶಿಕ್ಷೆ ವಿಧಿಸಲು ಶಿವಪುತ್ರ ಜವಳಿ ಒತ್ತಾಯ. ವಡಗೇರಾ, ಕಲಬುರಗಿ ನಗರದ ಜೇವರ್ಗಿ ಮುಖ್ಯರಸ್ತೆಯ ಕೋಟನೂರು ಹತ್ತಿರದ ಲುಂಬಿನಿ ವನದಲ್ಲಿರುವ ಹಾಗೂ ವಡಗೇರಾ ತಾಲೂಕಿನ ತಡಿಬಿಡಿ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೂರ್ತಿಗೆ ಅಪಮಾನಗೊಳಿಸಿದ ಕಿಡಿಗೇಡಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಿ ಗಡಿಪಾರಿಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಶಿವಪುತ್ರ ಜವಳಿ ನೇತೃತ್ವದಲ್ಲಿ ಖಾನಾಪುರ ಗ್ರಾಮದ ವೆಂಕಟೇಶ್ವರ ಚೌಕ್ನಲ್ಲಿ ರಸ್ತೆ ಬಂದು ಮಾಡಿ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆ ಉದ್ದೇಶಿಸಿ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಶಿವಪುತ್ರ ಜವಳಿ ಮಾತನಾಡಿದರು. ನಮ್ಮ ದೇಶಕ್ಕೆ ಪವಿತ್ರ ಸಂವಿಧಾನವನ್ನು ನೀಡಿದಂತ ಮಹಾನ್ ನಾಯಕನಿಗೆ ಈ ರೀತಿ ಅವಮಾನಿಸುವುದು ಸರಿಯಲ್ಲ. ಕೆಲವು ಕಿಡಿಗೇಡಿಗಳು ಸಮಾಜದ ಸ್ವಾಸ್ಥ್ಯ ಹಾಳುಮಾಡಲು ಈ ರೀತಿಯ ಘಟನೆಗಳನ್ನು ಮಾಡುತ್ತಿದ್ದಾರೆ. ಇನ್ನುಳಿದ ಇಂಥ ದೇಶದ್ರೋಹಿಗಳನ್ನು ಪತ್ತೆ ಮಾಡಿ ಅತ್ಯಂತ ಕಠಿಣ ಶಿಕ್ಷೆ ನೀಡಿ ಗಡಿಪಾರು ಮಾಡುವಂತೆ ಒತ್ತಾಯಿಸಿದರು. ಪ್ರತಿಭಟನಾ ನಿರತ ಸ್ಥಳಕ್ಕೆ ವಡಗೇರಾ ತಹಸೀಲ್ದಾರರು ಆಗಮಿಸಿ ಮನವಿ ಸ್ವೀಕರಿಸಿ ಮಾತನಾಡಿದರು. ನಿಮ್ಮ ಬೇಡಿಕೆಗಳನ್ನು ಈಡೇರಿಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಈ ಸಂದರ್ಭದಲ್ಲಿ ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಮುಖಂಡರುಗಳಾದ ಮರೇಪ್ಪ ಕ್ರಾಂತಿ, ಬಾಲಾರಾಜ ಖಾನಾಪುರ, ಮಲ್ಲಿಕಾರ್ಜುನ್ ಹಬ್ಬಳ್ಳಿ, ದೊಡ್ಡಪ್ಪ ಕಾಡಂಗೇರ, ಚಂದಪ್ಪ, ನಾಗರಾಜ್ ಕೋಡುಮನಹಳ್ಳಿ, ಮಲ್ಲಿಕಾರ್ಜುನ್ ಕುರುಕುಂದಿ, ತಾಯಪ್ಪ ಭಂಡಾರಿ, ಶರಣಪ್ಪ ಉಳ್ಳೆಸೂಗೂರು, ಖಾಜಾ ಅಜ್ಮೀರ್, ಬಲಭೀಮ ಬೇವಿನಹಳ್ಳಿ, ಹಣಮಂತ ಬಿರನೂರ, ರಾಯಪ್ಪ, ಭೀಮರಾಯ ಮನಗನಾಳ, ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವಡಗೇರಾ ಪೊಲೀಸ್ ಠಾಣೆಯ ಪಿಎಸ್ಐ ಜಯಶ್ರೀ ಮೇಡಂ ಪ್ರತಿಭಟನೆಗೆ ಬಂದೋಬಸ್ತ್ ನೀಡಿದರು.
ಹೋರಾಟದ ಹಾಡನ್ನ ಗಮನದಲ್ಲಿಟ್ಟುಕೊಂಡು ಕೇಳ್ಕೋಬೇಕು. ಕೋಟೂರು ಗ್ರಾಮದಲ್ಲಿ ಬೋಧಿಸತ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಪಮಾನ ಮಾಡುವ ಕಿಡಿಗೇಡಿಗಳನ್ನು ಬಂಧಿಸಲೇಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಜಿಂದಾಬಾದ್, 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 ಜಿಂದಾಬಾದ್. ಗಡಿಪಾರು ಮಾಡಲೇಬೇಕು, ಗಡಿಪಾರು ಮಾಡಲೇಬೇಕು, ಗಲ್ಲಿಗೇರಿಸಲೇಬೇಕು.